ನನಗೆ ಶಂಕರ್ನಾಗದ ಒಂದು ಸಿನಿಮಾ ಡೈರೆಕ್ಟ್ ಮಾಡೋಕ್ಕೆ ಅವಕಾಶ ಸಿಕ್ತು, ಮಹಾಯುದ್ಧ ಅಂತ.
Okay okay
ನನ್ನ ವರ್ತುಲಾನು ಜಾಸ್ತಿ. ಆಮೇಲೆ ಶಂಕರ್ನಾಗೆ ಕರ್ಕೊಂಡು ಕಂಟ್ರಿ ಕ್ಲಬ್ಬಲ್ಲಿ ಒಂದು ಬಾಟ್ಲು ಬಿಯರ್ ಕೊಟ್ಟು, ಏ ನಿನ್ನ ವರ್ಕ್ ಚೆನ್ನಾಗಿದೆ ಕಣೋ ಮಹಾಯುದ್ಧದಲ್ಲಿ, ನೀನೊಂದು ಸಿನಿಮಾ ಡೈರೆಕ್ಟ್ ಮಾಡಿದ್ರು. 10,000 ರೂಪಾಯಿ ಅಡ್ವಾನ್ಸ್ ಕೊಟ್ಟರು.
ನೋಡಿ ಸ್ವಾಮಿ, ನಾವಿರೋದು ಹೀಗೆ ಸ್ವಾಮಿ, ನೋಡಿ ಸ್ವಾಮಿ ಸ್ವಾಮಿ.
ಮದುವೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಇವ್ರ ಹತ್ರ ಪಿಕ್ಚರ್ ಮಾಡೋಕ್ಕೆ ಬರೋವಾಗ ಒಂದು shocking news. I was with my wife in honeymoon in Hassan. News ಏನು ಅಂದರೆ ಶಂಕರ್ನಾಗ್ ಎಕ್ಸ್ಪೈರ್ಡ್ ಅಂತ. ನನ್ನ ಮಗನೇ ಏನೂ ಅಂತ ಅಡ್ವಾನ್ಸ್ ತೊಗೊಂಡೆ ಹೋಗಿ ಶಂಕರ್ ಹತ್ರ ಡಮಾರ್ ಅಂದ್ಬಿಟ್ನಲ್ಲೋ, ಇನ್ಮೇಲೆ ಯಾರ ಹತ್ರ ಅಡ್ವಾನ್ಸ್ ತೊಗೊಬೇಡ, ಹಿಂಗೆಲ್ಲ ಕಾಲೆಳೆಯೋರು.
ಹೇಳದೆ ನಿಮಗೀಗ ದೂರದಲ್ಲಿ ಯಾರ.
ಪುನೀತ್ ಅವರು ಎಲ್ಲ ಇತ್ತು, ಕ್ರ್ಯಾಶ್ ಆಗೋಯ್ತು. ಸುನಿಲ್ Malashri ಜೊತೆ ಅದ್ಭುತವಾದ ಜೀವನ ಶುರುವಾಗಿತ್ತು, ಕ್ರ್ಯಾಶ್.
yes
ಇಲ್ಲಿ ಯಾರ್ದು ಗ್ಯಾರಂಟಿ ಇಲ್ಲ, ಯಾರ್ದು ಗ್ಯಾರಂಟಿ ಇಲ್ಲ.
yes. ಇನ್ನು ಶಂಕರ್ ನಾಗ್ ಅವ್ರ ಜೊತೆಗೆ ವರ್ಕ್ ಮಾಡಿದಂತಹ ಎಕ್ಸ್ಪೀರಿಯನ್ಸ್ನ ಇವತ್ತಿನ ನೆನೆಸ್ಕೊಳ್ಳೋದಾದ್ರೆ ಸರ್?
ನನ್ನಲ್ಲಿ ಒಂದಷ್ಟು ಬದಲಾವಣೆ ಆಗಿದ್ದರೆ ಶಂಕರ್ನಾಗ್ ಕಾರಣ ಸರ್. ನನಗೇನಿತ್ತು, ಶಂಕರ್ನಾಗ್ ಸಿನಿಮಾ ಡೈರೆಕ್ಟ್ ಮಾಡ್ತಿದ್ದೀನಿ ಅನ್ನೋ ಒಂದು ಆ್ಯಟಿಟ್ಯೂಡ್ ಇತ್ತು.
ಇತ್ತೀಚಿನ ಜನ್ರೇಷನ್ಗಳಲ್ಲಿ ಶಂಕರ್ ನಾಗ್ ಅವರ ವಿಚಾರ ಅಂಡ್ then Rajkumar ಅವರ ವಿಚಾರ ಬಂದಾಗ ಅವರಿಬ್ಬರಿಗೂ ಆಗ್ತಾ ಇರಲಿಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗೂ ಆಗ್ತಿರ್ಲಿಲ್ಲ ಅಂದ್ರೆ ಒಂದಷ್ಟು ರೂಮರ್ಸ್ನ ಹಬ್ಸೋರು ಇವತ್ತಿಗೂ ಸಹ ಇದ್ದಾರೆ. ಅವರಿಬ್ರು ವಿಚಾರ ಸಾಕಷ್ಟು ಸಹ ಬಾರಿ ಮುನ್ನೆಲೆಗೆ ಬರುತ್ತೆ. ಸೊ ನೀವು ಹತ್ರದಿಂದ ನೋಡಿರೋದ್ರಿಂದ ಹೆಂಗಿದ್ರು ಸರ್?
ಇಲ್ಲ, ನನ್ನ ಮುಖವಾಡ ಅಂತ ನನ್ನ ಮೊದಲನೇ ಸಿನಿಮಾ.
ಓಕೆ.
ಅದರಲ್ಲಿ ಜಯಂತಿ, ತಾರಾ, ರಾಮಕೃಷ್ಣ, ತಾರಾ ಫಸ್ಟ್ ಹೀರೋಯಿನ್ನು.
ಹ್ಞೂ ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ಆಕೆ ಪಾಪ ತುಂಬ ಸ್ಟ್ರಗಲ್ ಮಾಡ್ತಿದ್ಲು ಪಾತ್ರಕ್ಕೆ. ಇವತ್ತು MLC.
S S S.
So ಆಕೆ ಫಸ್ಟ್ ಟೈಮ್ ಹೀರೋಯಿನ್ ಆಗಿ ನನ್ನ ಸಿನಿಮಾದಲ್ಲಿ ಆ್ಯಕ್ಟ್, ನಾನೇ ಫಸ್ಟ್ ಟೈಮ್ ನಾನೇ ಆ ಸಿನಿಮಾದಲ್ಲಿ ನಾನು 5 ಜನಕ್ಕೆ ಅವಕಾಶ ಕೊಟ್ಟೆ.
ಓಕೆ, ನೀವೇ ಅವಕಾಶ ಕೊಟ್ಟಿದ್ದು ಹೀರೋಯಿನ್ ಆಗಿ? ಓಕೆ.
Because ನನಗೆ ತುಡಿತಾ ಇತ್ತಲ್ಲ, ಹೊಸಬ ಏನಾದ್ರು ಮಾಡೋಕ್ಕೆ.
ಹಾಂ ಹಾಂ.
ಹೊಸ ಕ್ಯಾಮ್ರಾಮನ್ ಮಲ್ಲಿಕಾರ್ಜುನ್ ಅಂತ ಇಂಟ್ರೊಡ್ಯೂಸ್ ಮಾಡಿದೆ, ಹೊಸ ಮ್ಯೂಸಿಕ್ ಡೈರೆಕ್ಟರ್ ಸುಖದೇವ್ ಅಂತ, ಹೊಸ ಫೈಟ್ ಮಾಸ್ಟರ್ ರುದ್ರೇಶ್ ಅಂತ, ಆಮೇಲೆ ಹೊಸ ಮೇಕಪ್ ಮೆನ್ನು ಚೆಲ್ಲ ಅಂತ, ಹೊಸ ಹೀರೋಯಿನ್ನು.
ಹ್ಞೂ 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 ತಾರಾ ಮೇಡಮ್.
ಇನ್ನು ಮಿಕ್ಕಿದವರೆಲ್ಲ ಹೆಸರಿರೋರು, ರಾಮಕೃಷ್ಣ, ಆಮೇಲೆ ಲೋಕನಾಥು, ಜಯಂತಿ ಎಲ್ಲ.
ಓಕೆ.
ಅದು ನನ್ನ ಪ್ರಪ್ರಥಮ ಚಿತ್ರ ಸರ್.
ಅಂದರೆ ಇದು ಎಷ್ಟು ವರ್ಷದ ಅಂತರದಲ್ಲಿ ಸರ್?
ಸರ್ ಇದು ಆಗೋಕ್ಕೊಂದು 2-2.5 ವರ್ಷ ಅಷ್ಟೇ.
2.5 ವರ್ಷದಲ್ಲೇ.
ನಾನು ಚಿತ್ರ ಮಾಡೋಕ್ಕೆ ಹೋದಾಗೆಲ್ಲ ಇವ್ರುಗಳೆಲ್ಲ ಬಂದು ನನ್ನ ಕೆಲಸ ಕೇಳೋಕೆ ಶುರು ಮಾಡ್ತಿದ್ದಾರೆ.
ಅಲ್ಲ ಸರ್, ಯಾರು ಹೊಟ್ಟೆ ಹೊರ್ಕೊಳ್ಳೋದು, ಟಾರ್ಗೆಟ್ ಮಾಡೋದು
ಇತ್ತು ಸಾರಿ ಸರ್, ಹೊಟ್ಟೆಗೆ ಚಿಲ್ಲದಿರೋ ಜಗತ್ತು ಎಲ್ಲಿ ಸಾಧ್ಯ ಸರ್?
ಅಂದ್ರೆ 11 ವರ್ಷದ 11 ವರ್ಷದಿಂದ ಡೈರೆಕ್ಟರ್ ಆಗಕ್ಕಾಗ್ತಿದ್ದಾರಲ್ಲ, ಏನೂ ಆಗಿಲ್ಲ.
100% ಸರ್. ನನ್ನ ಹತ್ರ ಬಂದರು ಆ್ಯಕ್ಚುಲಿ ಯಾರ್ಯಾರು ಅಸೋಸಿಯೇಟಾಗಿ ಕೆಲಸ ಮಾಡ್ತಿದ್ರು PuttannaKanagal ಹತ್ರ, ಅವರೆಲ್ಲ ಇಂಡೈರೆಕ್ಟಾಗಿ ಬಂದೆ, ಕೌಶಿಕ್ ನಿಂಗೆ ಕೆಲಸ ಕಲ್ತಿದೆಯಲ್ಲ ನಮ್ಗೆ ಗೊತ್ತಿಲ್ಲ, ಬೇಕಪ್ಪ ನನ್ನ ಜೊತೆ ಅಸೋಸಿಯೇಟ್ ಆಗಿರ್ತೀನಿ ತಗೋ ಅನ್ನೋರು.
ಹಾಂ ಹಾಂ ಹ್ಞೂ ಹಾಂ.
ನನಗೆ ಗೊತ್ತಿವ್ರು ಯಾರನ್ನೇ ಇಟ್ಕೊಂಡ್ರು ನನ್ನನ್ನು ನುಂಗು ಬಿಡ್ತಾರೆ.
ಓಕೆ
ನಾನು ಹೇಳಿದೆ, ಸರ್ ನಿಮಗೆ ಗುರುಸ್ಥಾನ ಇದೆ, ನೀವು ಅಲ್ಲೇ ಇರಿ, ನಾನು ಮಾಡ್ಕೋತೀನಿ.
okay okay.
Human psychology ಅಲ್ವಾ ಸರ್, ಅದು ಯಾರಿಗೇ ಆಗಲಿ.
Tendency, yes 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 yes.
ಹಾಗಾಗಿ ನಾನು ಡೈರೆಕ್ಟ್ರಾಗಿ ಹೊರಗಡೆ ಬಂದೆ ಸರ್.
Okay okay.
ಅದಾದಮೇಲೆ ಭಗವಂತನ ಆಶೀರ್ವಾದ ಚೆನ್ನಾಗಿತ್ತು. ಅಷ್ಟೊತ್ತಿಗೆ ದೂರದರ್ಶನ ಪಾಪ್ಯುಲರ್ ಆಗಿತ್ತು ಸರ್.
ಹ್ಞೂ ಹ್ಞೂ
ನನಗೆ ಶಂಕರ್ನಾಗದ ಒಂದು ಸಿನಿಮಾ ಡೈರೆಕ್ಟ್ ಮಾಡೋಕ್ಕೆ ಅವಕಾಶ ಸಿಕ್ತು, ಮಹಾಯುದ್ಧ ಅಂತ.
ಓಕೆ ಓಕೆ.
ಅದು ಶಂಕರ್ನ ಎರಡನೇ ಸಿನಿಮಾ ನಂದದು.
ಎರಡನೇ ಸಿನಿಮಾ. ಓಕೆ ಓಕೆ
ಮುಖವಾಡ ಆದಮೇಲೆ ಎರಡನೇ ಸಿನಿಮಾ.
ಓಕೆ.
ಎಲ್ಲರೂ ಬರ್ತಾರೆ, ಅಸೋಸಿಯೇಟಾಗಿ ಮಾಡ್ತೀನಿ ಅಂತಾರೆ. ಪುಟ್ಟಣ್ಣವ್ರ ಹತ್ರ ಇದ್ದವರು, ಸಿದ್ಲಿಂಗಯ್ಯನವ್ರ ಹತ್ರ ಇದ್ದವರು.
ಮುಖವಾಡ ಹೆಂಗೋಯ್ತು ಸರ್? ಓಕೆ ಓಕೆ. ಮುಖವಾಡ ಸಿನಿಮಾ ಹೇಗೋಯ್ತು?
ಸರ್ ಮುಖವಾಡ ಚೆನ್ನಾಗೋಯ್ತು. 6 ವಾರ ಆಗಿನ ಕಾಲಕ್ಕೆ ಮೈಸೂರು ರಣಜಿತ್ ಥಿಯೇಟ್ರಲ್ಲಿ.
ಓಕೆ ಓಕೆ ಓಕೆ
ಆಮೇಲೆ ಅದಕ್ಕೆ ಜಯಂತಿಗೆ best actress award.
Okay.
Jayanti first time ಕಗ್ಗ ಹೇಳಿಸಿದ್ದು ನಾನೇ.
ಹಾಂ ಹಾಂ ಹಾಂ. ಆ ಸಿನಿಮಾನ PuttannaKanagal ಅವರು ನೋಡಿದ್ರ?
ಆಕೆ ತೋರಿಸ್ದೆ.
ಏನಂದರು?
He was very happy, was very happy.
Okay
ಒಂಥರ ಖುಷಿ ಪಟ್ಟರು.
ಓಕೆ
ಏ ನೀನು ಅದು ಏನೋ ಪದ ಹೇಳಿದ್ರು, ಅದು ಹೇಳಬಾರ್ದು ನಾನು. ಏ ನೀ ಪಿಂಡ ಕಣೋ ನೀನು, ನೀನು ಪಿಂಡ ಅಂತ ಏನೋ ಒಂದಷ್ಟು ಹೊಗಳಿದ್ರು.
<laughs> ಓಕೆ ಓಕೆ.
ಇರಲಿ ಬಿಡಿ ಸರ್, ನಿಮ್ಮ ಆಶೀರ್ವಾದ ಅಂತಂದೆ.
ಹಾಂ ಹಾಂ.
ಸುಮ್ಮನೆ ಬಿಟ್ರು.
ಓಕೆ. ಇನ್ನು ನಿಮ್ಮನ್ನು ರಿಮೂವ್ ಮಾಡಿದರು ವರ್ಕಿಂದ.
ಹೌದೌದು, ಅವ್ರಿಗೆ ಸ್ವಲ್ಪ ಇದ್ದೇ ಇರುತ್ತಲ್ಲ ಸರ್.
ಅವ್ರಿಗೆ ತೋರಿಸಿದ್ರು?
ಬಟ್ ನಾನು ಯಾರ್ದೂ ದ್ವೇಷ ಸಾಧಿಸ್ತಿರ್ಲಿಲ್ಲ.
ಓಕೆ. ಅಲ್ಲ, ಅವ್ರಿಗೆ ಸಿನಿಮಾ ತೋರಿಸಿದ್ರ?
ಹೇಳ್ತೆ, ಎಲ್ಲರಿಗೂ ತೋರಿಸ್ತೀನಿ, ಎಲ್ಲ they are very happy.
ಅವ್ರೇನಂದರು?
ಯಾರು ಬಟ್ ಏನು ಇಲ್ದಿದ್ರೆ ಹೇಳೋಕ್ಕಾಗಲ್ವಲ್ಲ ಸರ್.
ಓಕೆ
ನಾನು ಒಂಚೂರು ಆಮೇಲೆ ಅದಾದ ತಕ್ಷಣ ಇನ್ನೊಂದು ಸಿನಿಮಾ ಶಂಕರ್ನಾಗ್ ಸಿನಿಮಾ ಶುರುವಾದಾಗ Sir ಅದು ಮಜಲೇ ಬೇರೆ ಆಗೋಯ್ತು.
ಓಕೆ. Shankar Nag cinema, yes yes. Okay.
ನನ್ನ ವರ್ತುಲಾನು ಜಾಸ್ತಿ. ಆಮೇಲೆ ಶಂಕರ್ನಾಗೆ ಕರ್ಕೊಂಡು ಕಂಟ್ರಿ ಕ್ಲಬ್ಬಲ್ಲಿ ಒಂದು ಬಾಟ್ಲ್ ಬಿಯರ್ ಕೊಟ್ಟು, ಏ ನಿನ್ನ ವರ್ಕ್ ಚೆನ್ನಾಗಿದೆ ಕಣೋ ಮಹಾಯುದ್ಧದಲ್ಲಿ, ನೀನು ಸಿನಿಮಾ ಡೈರೆಕ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ.
10,000 ರೂಪಾಯಿ ಅಡ್ವಾನ್ಸ್ ಕೊಟ್ಟರು. ಆಗ ನಂಗೆ ಮದುವೆ ಫಿಕ್ಸ್ ಆಯಿತು.
ಓಕೆ ಓಕೆ.
ಏನು ದೇವ್ರು ಎಷ್ಟು ಚೆನ್ನಾಗಿ ಸಿಂಕ್ ಮಾಡಿದ್ದಾನೆ ಅಂತ ಆ ದುಡ್ಡನ್ನೆಲ್ಲ ತೊಗೊಂಡೋಗಿ ಖರ್ಚು ಮಾಡ್ಕೊಂಡು ಮದುವೆನೂ ಆಗಿಬಿಟ್ಟೆ ಸರ್. ಅಷ್ಟೊಂದು ಮದುವೆ ಆಗಲ್ಲ, ನಂಗೆ ಅದೊಂದು ಹೆಲ್ಪ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಮದುವೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಇವ್ರ ಹತ್ರ ಪಿಕ್ಚರ್ ಮಾಡೋಕ್ಕೆ ಬರೋವಾಗ ಒಂದು shocking news. I was with my wife in honeymoon in Hassan.
ಹ್ಞೂ
News ಏನು ಅಂದರೆ ಶಂಕರ್ನಾಗ್ ಎಕ್ಸ್ಪೈರ್ಡ್ ಅಂತ, ಆಕ್ಸಿಡೆಂಟಾಗಿ ಸತ್ತೋಗಿದ್ದಾರೆ. ಸಾರ್ ಹೆಂಗಾಗ್ಬೇಕು ನನಗೆ, ಹಿಂಗೆ ಯಾರೋ ಹಿಂಗೆ ಲಿಫ್ಟ್ ಮಾಡಿ.
ಹ್ಞೂ.
ಆಮೇಲೆ ಶಂಕರ್ನಾಗ್ ಸಿನಿಮಾ ಡೈರೆಕ್ಟ್ ಮಾಡೋದು ಅಂದ್ರೆ ಆಗಿನ ಕಾಲಕ್ಕೆ privilege, because he was very successful director.
ಹೌದು, yes, of course, yes yes yes.
ಆಗಿನ ಕಾಲಕ್ಕೆ ಮಿಂಚಿನ ಓಟ ಯಾವುದಾದ್ರು ಸಿನಿಮಾ ಎಲ್ಲ ಮಾಡಿ ಅವ್ರಿಗೊಂದು ಲೆವೆಲ್ ಇದ್ದರು ಅವರು, ಒಂದು Intellectual character.
ಹೌದು. ಹ್ಞೂ. Yes yes yes
ಅವ್ರು ಕೌಶಿಕಕ್ಕೆ ಸಿನಿಮಾ ಕೊಟ್ಟಿದ್ದಾರೆ ಅನ್ನೋದೊಂದು ನ್ಯೂಸ್ ಆಗೋಗಿತ್ತು.
yes.
ಅವ್ರು ಇದಕ್ಕೆ ಹೋಗಿದ್ರು ಶೂಟಿಂಗಿಗೆ, ಜೋಕುಮಾರ ಸ್ವಾಮಿ ಶೂಟಿಂಗಿಗೆ, ಗಿರೀಶ್ ಕಾರ್ನಾಡ್ ಸಿನಿಮಾಗೆ ಹೋಗುವಾಗ ಆಕ್ಸಿಡೆಂಟಾಗಿ ಸತ್ತೋದ್ರು, ವಾಪಸ್ ಬರಲೇ ಇಲ್ಲ.
ಹ್ಞೂ ಹ್ಞೂ.
ನನಗೊಳಗಡೆ ಅಳಕೇನು, 10,000 ರೂಪಾಯಿ ಕೊಟ್ಟಿದ್ದು ಅವ್ರ ಹೆಂಡತಿ ಎದುರುಗಡೆ.
ಓಕೆ.
ಅವ್ರು ಅರುಂಧತಿ ನಾಗಂತ ಏನೋ ಇದ್ರಲ್ಲ, ಅವ್ರ ಎದುರುಗಡೆ ಕೊತ್ತೆ, ಇವ್ ನನ್ನ ಸಿನಿಮಾ ಡೈರೆಕ್ಟ್ ಮಾಡ್ತೀನಿ ಅನ್ಕಣೆ, ಭಾಳ ಉತ್ಸಾಹ ಇದೆ ಸರ್.
ಹ್ಞೂ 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 ಹ್ಞೂ
ನನಗೆ ಭಯ ಶುರು ಆಗ್ಬಿಡ್ತು, ಅವ್ರ ಹೆಂಡತಿ ಏನಾದ್ರು ಫೋನ್ ಮಾಡಿ 10,000 ಕೇಳಿದ್ರೆ ಹೆಂಗೆ, ದುಡ್ಡಿಲ್ಲ, ಖರ್ಚಾಗಿ ಹೋಗಿದೆ ಮದುವೆಗೆಲ್ಲ Sir.
ಹ್ಞೂ. ಹೆಂಗೆ? Yes yes yes.
ಹಂಗೆ ಹಿಂಗೆ ಅವ್ರು 5,000 ಅಡ್ಜಸ್ಟ್ ಮಾಡ್ಕೊಂಡು ಒಂದ್ಸತಿ ಕಂಟ್ರಿ ಕ್ಲಬ್ಗೆ ಹೋದೆ ಸರ್.
Okay.
Madam ಸಿಕ್ಕರೆ, ಏನಪ್ಪ ಬಂದಿದ್ದು, ಈ ಥರ ನಿಮ್ಮ ಮನೆಯವ್ರು ನಂಗೆ 10,000 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ರು, ನನ್ನ ಹತ್ರ ಅಷ್ಟೂ ಇಲ್ಲ, ಅವ್ರು ಸಿನಿಮಾನೇ ಮಾಡಲಿಲ್ಲ, 5,000 ಇದೆ ಮೇಡಮ್ ತೊಗೊಳ್ಳಿ ಹಿಂದೆ.
ಹ್ಞೂ ಹ್ಞೂ
ವಾಪಸ್ ತಗೋ, ವಾಪಸ್ ತಗೋ, ನಾನು ಹಿಂಗೆ ಕೊಟ್ಟಿಲ್ಲ, ಕೊಟ್ಟಿದ್ದು ಶಂಕರ, ನಿನ್ನ ಅವನ ನಡುವೆ ನನಗೆ ಸಂಬಂಧವೇ ಇಲ್ಲಪ್ಪ, ನೀ ದಯವಿಟ್ಟು ದುಡ್ಡು ಕೊಡಬೇಡ, ಅವಶ್ಯಕತೆ ಇಲ್ಲ.
ಹ್ಞೂ
ಅಲ್ಲ ಮೇಡಮ್, ಅವ್ರು ಡೈರಿಲಿ ಗಿರಿಲಿ ಬರೆದಿಟ್ಟಿದ್ದು, ನೀವು ಅದನ್ನು ನೋಡಿ ನೀವು ಇದ್ದಕ್ಕಿದ್ದಂಗೆ ಫೋನ್ ಮಾಡಿ ಬಾ ಅಂತ ಕರೆದು ಕೊಟ್ಟರೆ ನಾನು ಎಲ್ಲಿಂದ ಕೊಡೋಕ್ಕಾಗುತ್ತೆ, ಅದಕ್ಕೆ ಇರೋದು ಕೊಟ್ಬಿಟ್ಟಿರ್ತೀನಿ ನಿಂದೆ, ಇದಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲಪ್ಪ, ಟೇಕ್ that ಮನಿ, ದಯವಿಟ್ಟು ಈ ಕಾರಣಕ್ಕೆ ಇಲ್ಲಿ ಬರಬೇಡ ಅಂದ್ಬಿಟ್ರು.
ಹ್ಞೂ ಹ್ಞೂ
ಎಷ್ಟು ಸಮಾಧಾನ ಆಯಿತು ಅಂದರೆ.
Yes yes
ಆಮೇಲೆ ಮತ್ತೆ ಹೋರಾಟ. ಆ ಟೈಮ್ಗೆ ಅದೃಷ್ಟಕ್ಕೆ Doordarshan was very strong sir.
okay.
ಆಗ ದೂರದರ್ಶನಲ್ಲಿ ತುಂಬ ಚೆನ್ನಾಗಿ ಕೆಲಸಗಳು ನಡೀತಾ ಇತ್ತು.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ನಾನು ಸ್ವಲ್ಪ ಒಂದಷ್ಟು ತೊಡಗಿಸ್ಕೊಂಡು ಈ ಸಣ್ಣ ಸಣ್ಣ 2 minutes 3 minutes TV ಫಿಲ್ಲರ್ಗಳು, ಸಾಕ್ಷಿ ಚಿತ್ರಗಳು, ಆಮೇಲೆ ಸೀರಿಯಲ್ಗಳು, ಒಂದೆರಡು ಸೀರಿಯಲ್ ನನಗೆ ಅಪ್ರೂವ್ ಆಗ್ಬಿಡ್ತು.
ಹ್ಞೂ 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 ಡೈರೆಕ್ಟ್ ಮಾಡ್ಕೊಂಡಿದ್ದಾರೆ. ಓಕೆ ಓಕೆ.
ಆಗಿನ ಕಾಲಕ್ಕೆ ತಿರುವುಗಳು, ಹೀಗೂ ಉಂಟೆ, ಆಮೇಲೆ ಡಿಟೆಕ್ಟಿವ್ ರಾಮರಾವ್ ಅಂತ ನಮ್ಮ TK ರಾಮರಾಯರ ಕತೆಗಳನ್ನು ತೊಗೊಂಡು ಒಂದು ಸಸ್ಪೆನ್ಸ್ ಸೀರಿಯಲ್ ಮಾಡಿದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದಕ್ಕೆ ಫಸ್ಟು ದೇವರಾಜ್ ಹೀರೋ. ಆಗ 2000 ರೂಪಾಯಿ ಕೊಡ್ತಾಯಿದ್ದೆ ದೇವರಾಜಿಗೆ ಪರ್ ಡೇ.
ಹಾಂ ಹಾಂ ಹಾಂ. ಓ,
ಅವರೊಂದು ಚೇತಕ್ ಸ್ಕೂಟ್ರಲ್ಲಿ ಬರೋರು.
ಅಂದರೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ದು ನೀವೇ?
ಅವ್ರನ್ನ ಫಸ್ಟ್ ಟೈಮ್ ನಾನೇ ಇಂಟ್ರೊಡ್ಯೂಸ್ ಮಾಡಿದ್ದು.
ಓ, ಸೂಪರ್ ಸರ್.
ಹೌದು, ಸಸ್ಪೆನ್ಸ್ ರಾಮರಾವ್ ಅಂತ ಸೀರಿಯಲ್ಲು.
ಓಕೆ.
ಅವಾಗ ಅವ್ರು HMTನಲ್ಲಿ ಕೆಲಸ ಮಾಡ್ತಿದ್ರು.
ಹಾಂ ಹಾಂ
ಅವ್ರನ್ನ ಹೇಳಿದ ಜಾಗಕ್ಕೆ ಸ್ಕೂಟ್ರಲ್ಲಿ ಬಂದ್ಬಿಡೋರು.
ಹ್ಞೂ
ಬಂದು ಕೌಶಿಕ್ ರೆಡಿ ಮುಗಿಸ್ಕೊಂಡು ಹೋಗೋವಾಗ ನಾ ಆಯಿತು ಸರ್ ಊಟ ಬನ್ನಿ ಅಂದರೆ ಬಂದು ಸೈಡಲ್ಲೇ ನಿಂತ್ಕೊಳ್ಳೋರು.
ಹ್ಞೂ
ನಂಗೇನು ಗೊತ್ತಾಗ್ತಿರ್ಲಿಲ್ಲ. ಕನ್ವೀನಿಯನ್ಸ್ ಕೊಟ್ಟಿಲ್ಲ ಅನ್ನೋರು.
ಹ್ಞೂ ಹ್ಞೂ
ಅಯ್ಯೋ ಇದೊಂದು ಕನ್ವೀನಿಯನ್ಸ್ ನಮ್ಗೆ ಆಗಲ್ಲ, ಚಿಕ್ಕ ಚಿಕ್ಕ ಪ್ರೊಡಕ್ಷನ್ಸ್ ಅಲ್ವಾ, ಹಂಗೆ ಹಿಂಗೆ ಮಾಡೋ ಒಂದು 50 ರೂಪಾಯೋ 100 ರೂಪಾಯೋ ಕೊಟ್ಟು ಪೆಟ್ರೋಲ್ಗಿಂದ ಕೊಟ್ಬಿಡ್ತಿದ್ವಿ.
ಚಿಕ್ಕ ಚಿಕ್ಕ ಪ್ರೊಡಕ್ಷನ್. ಹ್ಞೂ ಹ್ಞೂ ಹ್ಞೂ
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ದೇವರಾಜ್ ಎಲ್ಲಿದ್ದಾರೆ, ಎಷ್ಟು ಅಚೀವ್ಮೆಂಟು, ನಂದಿ ಅವಾರ್ಡು, ದೊಡ್ಡ ದೊಡ್ಡ ಎಸ್ಟೇಟ್ಗಳು ಓನರು, ಮಕ್ಕಳು ಬೆಳೆದಿದ್ದಾರೆ ಸರ್.
ಹೌದು. ಹ್ಞೂ ಹ್ಞೂ ಹ್ಞೂ
ಜರ್ನಿನೇ ಸ್ಪೀಡು ಸರ್, ಹೋಗ್ತಾ ಇರುತ್ತೆ ಬದುಕು.
ಎಸ್
ನಾವು ಅದಕ್ಕೆ ಸ್ವಲ್ಪ ಒತ್ತು ಕೊಟ್ಟು ಅದಕ್ಕೆ ಆಸಕ್ತಿ ಕೊಟ್ಟು ಎಫರ್ಟ್ಸ್ ಹಾಕ್ಬಿಟ್ರೆ ಸರ್ ಭಗವಂತ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ತಾನೆ.
ಹ್ಞೂ ಹ್ಞೂ
ಬಟ್ ಕೆಲವು ಸತಿ ಕೆಲವು ಕ್ರ್ಯಾಶ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಎಸ್ ಎಸ್ ಎಸ್
ಇವಾಗ ಪುನೀತ್ ಅವರು ಎಲ್ಲ ಇತ್ತು, ಕ್ರ್ಯಾಶ್ ಆಗೋಯ್ತು.
ಎಸ್.
ಹಾಗೆ ಅದು ಬ್ಯಾಡ್ ಲಕ್ಕು. ಇನ್ನೊಬ್ಬ ಪಾಪ ದೊಡ್ಡ ನಟ, ಅವನ ಹೆಸರೇನು ಸರ್ ಅವನು? ಸರ್ ಸಂಚಾರಿ, ಎಂಥ ಸಕ್ಸಸ್ಸು ಸರ್, ರಾಷ್ಟ್ರ ಪ್ರಶಸ್ತಿ ತೊಗೊಂಡು ಹುಡುಗ, ಕ್ರ್ಯಾಶ್.
ಸಂಚಾರಿ ವಿಜಯ್, ರಾಷ್ಟ್ರ ಪ್ರಶಸ್ತಿ.
ಸುನಿಲ್ ಮಾಲಾಶಿ ಜೊತೆ ಅದ್ಭುತವಾದ ಜೀವನ ಶುರುವಾಗಿತ್ತು, ಕ್ರ್ಯಾಶ್.
ಎಸ್ ಸುನೀಲ್.
ಇಲ್ಲಿ ಯಾರ್ದು ಗ್ಯಾರಂಟಿ ಇಲ್ಲ ಸರ್. ನಮ್ಮಪ್ಪ ಮಿನಿಸ್ಟ್ರು ಅಥವಾ ನಮ್ಮ ತಾತ ಇನ್ನೇನೋ ಒಂದು, ಅಥವಾ ನಾನು ಇಂಥ ಜಾತಿಗೆ ಸೇರಿದವನು sir, nothing will save you sir unless and until you have a dedication, hard work, commitment ಇದ್ದರೆ ಉಳಿತೀರಾ, ಇಲ್ಲ ಅಂದರೆ ಶೆಡ್ಡೆ.
ಹ್ಞೂ ಹ್ಞೂ ಇಲ್ಲ ಅಂದ್ರೆ ಇಲ್ಲ.
ಇದ್ರ ಜೊತೆಗೆ ಅದೃಷ್ಟನೂ ಚೂರು ಬೇಕು ಉಳಿಯೋಕ್ಕೆ.
ಹ್ಞೂ ಹ್ಞೂ
ಇವಾಗ ಪುನೀತ್ಗೇನಿರಲಿಲ್ಲ, ಅದೃಷ್ಟ ಇರಲಿಲ್ಲ.
ಎಸ್, ಅದೃಷ್ಟ.
ಹಾಗಾಗಿ ಇಲ್ಲಿ ನಾಳೆ ಏನು ಅಂತ ಪ್ಲ್ಯಾನೇ ಮಾಡಬೇಡಿ ಸರ್. ಇವತ್ತಿಂದನೇ ಎಕ್ಸಿಕ್ಯೂಟ್ ಮಾಡಿ. ಕರ್ಮಣ್ಯೇವಾಧಿಕಾರಸ್ಥೆ ಮಾಫಲೇಶು ಕದಾಚನ. Just put your efforts, result is behind you.
Yes,
But ತಿರುಗುಟ್ಟು ರಿಸಲ್ಟಿಂದ ಹೊರಟ್ರೆ ದೇವರೇ ಗತಿ ಅಷ್ಟೆ.
ನಿನ್ನ ಕೆಲಸ ನೀನು ಮಾಡೋ, ಫಲ ಅವ್ನು ಕೊಡ್ತಾನೆ.
ಇದು ನನಗೆ ಆದ ಅನುಭವ ಸರ್.
ಎಸ್, ಅದರಲ್ಲೂ ಶಂಕರ್ ನಾಗ್ ಅವ್ರ ಜೊತೆಗೆ ವರ್ಕ್ ಮಾಡೋಂಥ ಒಂದು ಅವಕಾಶ ಅರ್ಧದಲ್ಲೇ ಅದು ನಿಂತೋಗುತ್ತೆ.
ಹೌದು ಸರ್.
ಅವತ್ತಿನ ನಿಮ್ಮ ಸ್ಥಿತಿ?
ಸರ್, ಸಿನಿಮಾ ನಾನು ಮಾಡಿದ್ದು ಮಹಾಯುದ್ಧ ರಿಲೀಸ್ ಆಗೋಯ್ತು, ನೆಕ್ಸ್ಟ್ ಸಿನಿಮಾ ಇಲ್ಲ.
ಹ್ಞೂ ಓಕೆ.
ಆವಾಗಲೇ ದೂರದರ್ಶನಕ್ಕೆ ಹೋಗಬೇಕಾದ ಅನಿವಾರ್ಯತೆ ಬಂದಿದ್ದು ನನಗೆ.
ಹ್ಞೂ ಹ್ಞೂ
ಸಿನಿಮಾಗಳನ್ನ ಯಾವಾಗ ಅಂತ ನಂಗೆ ಭ್ರಮನಿರಸನ ಆಗುತ್ತೆ. ಶಂಕರ್ನಾಗ್ ಅಂತ ವ್ಯಕ್ತಿ ಸತ್ತ ಮೇಲೆ ನನಗೆ ಇನ್ನು ಆಮೇಲೆ ನನಗೊಂದು ಬ್ಯಾಡ್ ಲಕ್ ಅಂದ್ಬಿಟ್ರೆ, ಏ ಕೌಶಿಕ್ಗೆ ಅಡ್ವಾನ್ಸ್ ಕೊಟ್ಟ ಶಂಕರ್ನಾಗ್ ಸತ್ತ ಅಂತ ಕಾಲು ಎಳೆಯಕ್ಕೆ ಇರ್ತಾರಲ್ಲ ಸರ್ ಶತ್ರುಗಳು.
ಹ್ಞೂ ಹ್ಞೂ ಎಸ್ ಎಸ್ ಎಸ್.
ನನ್ನ ಎದುರುಗಡೆ ಒಂದೆರಡು ಸತಿ ಬಾರಲ್ಲಿ ನಾವು ಗುಂಡು ಹಾಕುವಾಗ ನನ್ನ ಮಗನೇ ಏನು ಅಂತ ಅಡ್ವಾನ್ಸ್ ತೊಗೊಂಡೆ ಹೋಗಿ ಶಂಕರ್ ಹತ್ರ ಡಮಾರ್ ಅಂದ್ಬಿಟ್ನಲ್ಲೋ, ಇನ್ಮೇಲೆ ಯಾರ್ದೂ ಅಡ್ವಾನ್ಸ್ ತೊಗೊಬೇಡ, ಹಿಂಗೆಲ್ಲ ಕಾಲು ಎಳೆಯೋರು.
ಹಾಂ ಓಕೆ
ಸೈಕಲಾಜಿಕಲ್ ಆಗಿ ಏನು ಹಿಂಗೆಲ್ಲ ಆಗುತ್ತಾ, ನನ್ನಿಂದ ಆಗಿರೋದಲ್ಲ, ಬಟ್ ಕಾಲು ಎಳೆಯಕ್ಕೆ ಸಾಕಲ್ಲ.
ಓಕೆ. ಹ್ಞೂ ಹ್ಞೂ ಎಸ್.
ಎಸ್ ಎಸ್.
ನಮ್ಮಲ್ಲಿ ಐರನ್ ಲೆಗ್ ಅಂತ ಕಾಲು ಎಳಿತಾರೆ ಗೊತ್ತಾ, ಆ ಥರ ಸರ್.
ಹ್ಮ್ ಹ್ಮ್ ಹ್ಮ್.
ರಾಜ್ಕುಮಾರ್ಗೆ ಬಿಟ್ಟಿಲ್ಲ ಅದು.
ಹೌದು.
ರಾಜ್ಕುಮಾರ್ ಯಾರು ಭುಜದ ಮೇಲೆ ಕೈ ಇಟ್ಟರೆ, ಏ ತುಂಬ ಕ್ಲೋಸಾಗಿ ಹಾಕಿಸ್ಕೊಬೇಡ, ಪ್ರಾಣ ಹೊಂಟೋಗುತ್ತೆ ಅನ್ನೋರು.
ಹ್ಮ್.
ಯಾಕೆಂದ್ರೆ ಅವ್ರು ಯಾರೋ ಒಂದು ಇಬ್ಬರು ಮೂರು ಜನ ಭುಜದ ಮೇಲೆ ಕೈ ಇಟ್ಟಿದ್ದವ್ರು ಸತ್ತೋಗಿದ್ರು ಸರ್.
ಓಕೆ.
ಆಮೇಲೆ ಅವ್ರು ಕೂತಿದ್ದ ಹಸು ಯಾವುದೊಂದು ಸಂಪತ್ತಿಗೆ ಸವಾಲಲ್ಲಿ ಅದು ಆ ಎಮ್ಮೆ, ಅದೊಂದು 3 ದಿವಸಕ್ಕೆ ಸತ್ತೋಯ್ತಂತೆ.
ಹ್ಮ್. ಎಮ್ಮೆ. ಹಾಂ.
ಈ ಥರದನ್ನ ಇಟ್ಕೊಂಡು ರಾಜ್ಕುಮಾರ್ಗೆ ಬಿಡದೇ ಇರೋ ಸಮಾಜ, ಇನ್ನು ನಾವೆಲ್ಲ ಏನು ಲೆಕ್ಕ ಸರ್?
ಸರ್, ದೇವ್ರನ್ನೇ ಬಿಟ್ಟಿಲ್ಲ ಸಮಾಜ, ದೇವ್ರನ್ನೇ ಬಿಡಲ್ಲ.
ಯಾರನ್ನೂ ಬಿಡಲ್ಲ, ಕಾಲು ಎಳಿತಿರ್ತಾರೆ. ದೂರದರ್ಶನ ನಂಗೆ ಇನ್ನೊಂದು ಲೈಫ್ ಕೊಡ್ತು ಸರ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋದ್ಮೇಲೆ ನನಗೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಕ್ತು. ಶಿವರಾಮ್ ಕಾರಂತರ ಬಗ್ಗೆ ಒಂದು ಸಿನಿಮಾ ಮಾಡೋಕ್ಕೆ, ರಾಜ್ಕುಮಾರ್ ಬಗ್ಗೆ ಒಂದು ಸಿನಿಮಾ ಮಾಡೋಕ್ಕೆ, ಆಮೇಲೆ ಡ್ರಗ್ ಅಡಿಕ್ಷನ್ ಬಗ್ಗೆ ಒಂದು ಸಿನಿಮಾ ಮಾಡೋಕ್ಕೆ ನನಗೆ ಇನ್ನೊಂದು ಮಜಲು ಶುರುವಾಯಿತು.
ಹ್ಮ್ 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 ಹ್ಮ್
ಶೂಟಿಂಗಿಗೆ ಕಾಶಿಗೆ ಹೋಗು, ಸಿಲ್ಕ್ ಬಗ್ಗೆ ಮಾಡೋಕ್ಕೆ, ಆಮೇಲೆ ನಾರ್ಕೋಟಿಕ್ಸ್ ದಂಧೆ ಬಗ್ಗೆ ಶೂಟ್ ಮಾಡೋಕ್ಕೆ ಪಂಜಾಬ್ ಬಾರ್ಡ್ರಿಗೆ ಹೋಗು, ಕಾಶ್ಮೀರ್ಗೆ ಹೋಗು, ಹೀಗೆ ಬೇರೆ ಬೇರೆ ಏನೇನೇನೇನೋ ಭಗವಂತ ಅದನ್ನು ಶವರ್ ಅಂತಾರಲ್ಲ ಸರ್, ನಾವು ಅಂದ್ಕೊಳ್ದೇ ಇರೋದೆಲ್ಲ ಏನೇನೋ ಆಗೋಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಈ ಮಧ್ಯೆ ಒಬ್ಳು ಉಷಾ ಅನ್ನೋ ಹುಡುಗಿ ಪರಿಚಯ ಆದ್ಲು. ಅವಳಿಗೆ ಆಗಿನ ಕಾಲಕ್ಕೆ 1 ಲಕ್ಷ ಸಂಬಳ.
ಹ್ಮ್
ಅವಳು ಇಷ್ಟಪಟ್ಲು, ಮದುವೆ ಆಗೋಯ್ತು.
ಹ್ಮ್.
ನನ್ನ ಜೀವನದಲ್ಲಿ ಏನೇನೋ ಬದಲಾವಣೆ, ಕಾರ್ ಬಂತು, ಏನೇ ನನಗೆ ಒಂದು ಮನೆ ಕಟ್ಕೊಂಡೆ, ಪ್ರಪಂಚ ಸುತ್ತಕ್ಕೆ ಶುರು ಮಾಡಿದೆ ಸರ್. ಏನೋ ಎಲ್ಲಿ ಕನಸಲ್ಲಿ ಕಂಡಿದ್ದೆಲ್ಲ ನನಸಾಗೋಯ್ತು.
Okay okay.
ನಾನು 4 ವರ್ಷ ಚಿತ್ರರಂಗಕ್ಕೆ ವಾಪಸ್ಸೇ ಬರಲಿಲ್ಲ. Because Doordarshan gave me everything.
ಹ್ಮ್ ಹ್ಮ್
ಹಣ, ಹೆಸರು, ದುಡ್ಡು. ದೂರದರ್ಶನ ಕಾಲೆಳೆಯವ್ರು ಹೋದರೆ ಏನೋ ಕೌಶಿಕ್ ನಿಂದು 6:30ಗೆ ಎಲ್ಲೋ ಉದಯ ಟಿವಿಲಿ ಬಂದರೆ ನೀ ಹೀರೋ ಆಗಿರ್ತೀಯ, 7, 7:30ಯಿಂದ ಈ ಟಿವಿನಲ್ಲಿ ನೀ ಹೀರೋ ಆಗಿರ್ತೀಯ, ಮತ್ತೆ 8, 8:30ಗೆ ಚಂದನದಲ್ಲಿ ನೀ ಹೀರೋ, ಎಲ್ಲ ನಿಂದೇ ಆಗೋಗಿದೆಯಲ್ಲೋ.
ಹ್ಮ್ ಹ್ಮ್ ಹ್ಮ್.
ಹಂಗಿತ್ತು ನಮ್ಮ ಪರಿಸ್ಥಿತಿ ಆಗ.
Okay okay.
ಆಗಿನ ಕಾಲಕ್ಕೆ ಶ್ರೀದೇವಿ ಅಂತ ಒಬ್ಳು ಹೀರೋಯಿನ್ ಇದ್ಲು, ಉಷಾ ಅಂತ ಒಬ್ಳು ಹೀರೋಯಿನ್ ಇದ್ಲು, ಇವರೆಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಬ್ಳು ಗೌತಮಿ ಅಂತಾನೆ ಏನೊಬ್ಳು ಹೀರೋಯಿನ್ ಇದ್ಲು.
ಹ್ಮ್ ಹ್ಮ್
ಇವರೆಲ್ಲ ನಮ್ಗೆ ಹೀರೋಯಿನ್. ನಮ್ಮದೇ ಅವಾಗ ದರ್ಬಾರು, ಯಾವ ಚಾನಲ್ ಆನ್ ಮಾಡಿದ್ರೆ ನಾವೇ ಸರ್.
ಹ್ಮ್. ಓಕೆ.
ಇದೆಲ್ಲ ನೋಡಿ ಬದುಕು ನನ್ನ ಮಗಂದ ಅದು ಕೊಟ್ಟಾಗ ಭಗವಂತ ಎಂಜಾಯ್ ಮಾಡು, ಇಲ್ವಾ ನೆಮ್ಮದಿಯಾಗಿದ್ಬಿಡು.
ಎಂಜಾಯ್ ಮಾಡ್ಬಿಡ್ಬೇಕು. ಎಸ್. ಓಕೆ.
ನೆನಪಿಸ್ಕೊಂಡು ಅದು ಹಂಗಿತ್ತು ಹಿಂಗಿತ್ತು ಅಂತ ತುರುಬು ಗ್ಯಾಪಿಸ್ಕೊಂಡು ಕೂತ್ಕೊಂಡ್ರೆ ಮುದುಕಿ ಕತೆ ಆಗುತ್ತೆ.
ಹ್ಮ್ ಹ್ಮ್. ಎಸ್ ಎಸ್.
ಇವತ್ತೇನು ನಡೀತಿದೆ ಚೆನ್ನಾಗಿದೆ ಅಷ್ಟೇ ಸರ್.
ಅದನ್ನ ಎಂಜಾಯ್ ಮಾಡಬೇಕಷ್ಟೇ. ಪಾಲಿಗೆ ಬಂದಿದ್ದು ಪಂಚಾಮೃತ.
Yes yes sir, yes sir.
Yes yes. ಇನ್ನು ಶಂಕರ್ ನಾಗ್ ಅವ್ರ ಜೊತೆಗೆ ವರ್ಕ್ ಮಾಡಿದಂತಹ ಎಕ್ಸ್ಪೀರಿಯನ್ಸ್ನ ಇವತ್ತಿಗೆ ನೆನೆಸ್ಕೊಳ್ಳೋದಾದ್ರೆ ಸರ್?
ಸರ್, ಎರಡು ಕಾರಣಕ್ಕೆ ಅವ್ರನ್ನ ಹೊಗಳಬೇಕು. ನಾನೇನಾದ್ರು ನನ್ನಲ್ಲಿ ಒಂದಷ್ಟು ಬದಲಾವಣೆ ಆಗಿದ್ದರೆ ಶಂಕರ್ನಾಗ್ ಕಾರಣ ಸರ್.
ಹ್ಞೂ ಹ್ಞೂ
ನನಗೇನಿತ್ತು, ಶಂಕರ್ನಾಗ್ ಸಿನಿಮಾ ಡೈರೆಕ್ಟ್ ಮಾಡ್ತಿದ್ದೀನಿ ಅನ್ನೋ ಒಂದು ಆ್ಯಟಿಟ್ಯೂಡ್ ಇತ್ತು.
ಹ್ಞೂ.
Because ನನ್ನ ಜೊತೆಯವರೆಲ್ಲ ಇನ್ನೂ ಡೈರೆಕ್ಟ್ರೇ ಆಗಿಲ್ವಲ್ಲ.
ಡೈರೆಕ್ಟರ್ ಆಗಿಲ್ಲ. ಎಸ್.
ಒಂದು ದಿವಸ ಹೀಗೆ ಸೆಟ್ಟಲ್ಲಿ ಕೂತಿದ್ವಿ, ಇದರಲ್ಲಿ ಕಂಠೀರವ ಸ್ಟುಡಿಯೋದಲ್ಲಿ ಸೆಟ್ಟು ಕೂತಿರ್ಬೇಕಾದ್ರೆ ಒಂದೆರಡು ಸೋಫಾ ಅಲ್ಲಿಂದ ಇಲ್ಲಿಗೆ ಹಾಕಬೇಕಾಗಿತ್ತು.
ಹ್ಞೂ
ಅವರೇನೋ ಲ್ಯಾಪ್ಟಾಪಲ್ಲಿ ಏನೋ ಮಾಡ್ಕೋತಾ ಇದ್ರು, ಯಾರು ಶಂಕರ್ನಾಗು.
ಹ್ಞೂ ಹ್ಞೂ
ನಾನು ಆರ್ಟ್ ಡೈರೆಕ್ಟ್ರಿಗೆ ಆ ಸೋಫಾ ಅಲ್ಲಿ ಹಾಕೋ, ಲೇಟ್ ಆಗುತ್ತೆ, ಶಾರ್ಟ್ ತೆಗಿಬೇಕು, ಶಾರ್ಟ್ ತೆಗಿ 3-4 ಸತಿ ಹೇಳಿದೆ. ಅವನು ಇನ್ನೇನೋ ಕೆಲಸ ಮಾಡ್ಕೊಂಡಿದ್ದ.
ಹ್ಞೂ
ಅವನದೇನೋ ನಿನ್ನೆ ಹಿಂದಿನ ದಿವಸ ಗಲಾಟೆ ಆಗಿತ್ತಂತೆ ಪ್ರೊಡ್ಯೂಸರ್ಗೆ, ಅವ್ನು ನನ್ನ ಮಾತಿಗೆ ಬೆಲೆ ಕೊಡ್ತಿಲ್ಲ, ಬಟ್ ನಾನು ಬಿಡ್ತಿಲ್ಲ, ನನ್ನ ಹಕ್ಕು ಅಂತ ನೋಡೋ ತನಕ ನೋಡಿದ್ರು.
ಹ್ಞೂ ಹ್ಞೂ
ಇದ್ದಕ್ಕಿದ್ದಂಗೆ ಅವ್ರು ಲ್ಯಾಪ್ಟಾಪ್ ಇಟ್ಟು ಶಂಕರ್ನಾಗ್ ಹತ್ರ ಬಂದರು. ಏಳು ಮೇಲೆ ಅಂದರು.
ಹ್ಞೂ
ನನಗೆ ಯಾಕೆ ಮನುಷ್ಯ ಹಿಂಗೆ ಏಳು ಮೇಲೆ ಅಂದರು. ಸರ್ ಏನು ಬಾಯ್ಲಿ ಸೀದಾ ನಾನು ಸೋಫಾ ಹತ್ರ ಕರ್ಕೊಂಡು ಹೋದ್ರು. ಅವ್ರೊಂದು ಕಡೆ ಕೈ ಹಿಡ್ಕೊಂಡ್ರು, ಹಿಡ್ಕೊ 10 ದಿನ ಚಿತ್ರರಂಗದಲ್ಲಿ ನೀನು ಅವ್ರ ಇವ್ರ ಮೇಲೆ ಡಿಪೆಂಡ್ ಆಗಬಾರ್ದು. ಒಂದ್ಸತಿ ಹೇಳಿ ನೋಡಬೇಕು, ಮಾಡಿದ್ರೆ ಸಂತೋಷ, ಇಲ್ಲ ನಮ್ಮ ಕೆಲಸ ನಾವು ಮಾಡ್ಕೋಬೇಕು, ನಿಂಗೆ ಎಲ್ಲಿ ಬೇಕದು, ಇಲ್ಲ ತೊಗೊಂಬಂದು ಇಟ್ಬಿಟ್ರು ಸರ್. ಅದು ನೋಡಿ ಆ ಡೈರೆಕ್ಟ್ರು ಓಡ್ ಬರ್ತಾನೆ, ಕ್ಯಾಮ್ರಾಮನ್ ಓಡ್ ಬರ್ತಾನೆ. ಅವತ್ತು ನಂಗೆ ಪಾಠ ಕಲಿಸ್ಕೊಟ್ರು ಅವರು, ಇಲ್ಲಿ ನೀನು ರೆಸ್ಪೆಕ್ಟು ಓವರಾಗಿ ಇಲ್ಲದೆ ಇರೋದನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡ, ಟ್ರೈ ಮಾಡು ಡಾಮಿನೇಟ್ ಮಾಡೋಕ್ಕೆ, ಪರಿಸ್ಥಿತಿ ಇಲ್ವಾ you become the slave. ಅವಾಗ ನಿನ್ನ ಬಗ್ಗೆ ಭಯ ಆಗುತ್ತೆ ಅವ್ರಿಗೆ, ಓ ಈ ಮನುಷ್ಯ ಡಿಪೆಂಡ್ ಆಗಲ್ಲ, ತನಗೆ ತಾನೇ ಮಾಡ್ಕೋತಾನೆ, ಹಾಂ ಸರ್, ಶಂಕರ್ನಾಗ್ ಸೋಫಾ ಇಡಕ್ಕೆ ಬಂದ ತಕ್ಷಣ ಮಿಕ್ದವ್ರ ಕತೆ ಏನಾಗ್ಬೇಕು ಸರ್, ಎಲ್ಲ ಅಲರ್ಟ್ ಆಗಿಬಿಡ್ತಾರೆ.
ಇವರೇ ಮಾಡ್ತಿದ್ದಾರೆ. ಹ್ಮ್ ಹ್ಮ್
ಅದನ್ನು ಕಲಿಸ್ಕೊಟ್ಟು ಪುಣ್ಯಾತ್ಮ ಸರ್. ಅದಾದಮೇಲೆ ಇದುವರೆಗೂ ನಾನು ಎಲ್ಲೂ ಯಾವುದೇ ಸೆಟ್ಟಲ್ಲಿ ಹೋದಾಗ ನಾನು ಡೈರೆಕ್ಟ್ರು ಹಾಂ ಹ್ಞೂ ಅವೆಲ್ಲ ಗೊತ್ತೇ ಇಲ್ಲ ಸರ್. ನಾನು ಈವನ್ puttannakanagal studio ಮಾಡಲು ಓಡಾಡ್ತಾ ಇದ್ದರೆ ಯಾರೋ ಬಾಂಬೆಯವರೆಲ್ಲ ಶೂಟಿಂಗಿಗೆ ಏನು ಬರೋರು, ನಾನು ಓಡಾಡೋದು ನೋಡಿ ಮ್ಯಾನೇಜರ್ ಅಂತ ಕೇಳೋರು.
ಹ್ಮ್
ಇಲ್ಲ sir, I am the owner ಅಂದರೆ, ಸರ್ ನಿಮ್ಮ ಬಿಹೇವಿಯರ್ ಓನರ್ ಥರ ಇಲ್ವಲ್ಲ ಸರ್, ಆ ಕೆಲಸ ಮಾಡೋ ಮ್ಯಾನೇಜರ್ ಹತ್ರನೂ ಪ್ರೀತಿಯಾಗಿ ಮಾತಾಡ್ತೀರಾ, ನಮ್ಗೆ ಗೊತ್ತು ಅಂದರೆ ಅದು ಕಲಿಸಿದ್ದು Shankar Nag.
ಓಕೆ. Hmm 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 hmm
He's a legend ಆ ವಿಷಯದಲ್ಲಿ.
yes sir. ಸರ್, ಅದರಲ್ಲೂ ಇತ್ತೀಚಿನ ಜನ್ರೇಷನ್ಗಳಲ್ಲಿ ಶಂಕರ್ ನಾಗ್ ಅವರ ವಿಚಾರ ಅಂಡ್ then Rajkumar ಅವರ ವಿಚಾರ ಬಂದಾಗ ಅವರಿಬ್ಬರಿಗೂ ಆಗ್ತಾ ಇರಲಿಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗೆ ಆಗ್ತಿರ್ಲಿಲ್ಲ ಅಂದರೆ ಒಂದಷ್ಟು ರೂಮರ್ಸ್ನ ಹಬ್ಸೋರು ಇವತ್ತಿಗೂ ಸಹ ಇದ್ದಾರೆ. ಅವರಿಬ್ಬರು ವಿಚಾರ ಸಾಕಷ್ಟು ಸಹ ಬಾರಿ ಮುನ್ನೆಲೆಗೆ ಬರುತ್ತೆ, ನೀವು ಅಬ್ಸರ್ವ್ ಮಾಡಿರ್ತೀರಾ. ಸೊ ನೀವು ಹತ್ರದಿಂದ ನೋಡಿರೋದ್ರಿಂದ ಹೆಂಗಿದ್ರು ಸರ್?
ಖಂಡಿತ ಸರ್. ಇಲ್ಲ ನನಗೆ ಗೊತ್ತಿರೋ ದಂತಕಥೆಗಳು ಸರ್ ಇವೆಲ್ಲ.
Yes sir.
ಮೀಡಿಯಾಗಳಿಗೂ ಮೇವು ಬೇಕಲ್ಲ ಸರ್. ಮೀಡಿಯಾಗೆ ಮೇವು ಇಲ್ಲದೆ ಇದ್ರೆ ಪಾಪ ಅವ್ರು ಏನು ಮಾಡ್ತಾರೆ ಸರ್, ಅವ್ರಿಗೆ ಬ್ರೇಕಿಂಗ್ ನ್ಯೂಸ್ ಬೇಕು, ಮೇವು ಬೇಕಿದ್ರೆ ಪತ್ರಿಕೆ ನಡೆಸೋದು ಹೇಗೆ ಸರ್?
ಹ್ಮ್ ಹ್ಮ್
ಕೆಲವು ಸತಿ ಇರುತ್ತೆ, ಏನೋ ಒಂದು ಸಣ್ಣ ನ್ಯೂಸ್ ಬಂದುಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಇವಾಗ ಹಿಂದೆ ವಿಷ್ಣುವರ್ಧನ್ ಗುಂಡು ಹೊಡೆದು ರಾಜ್ಕುಮಾರ್ಗೆ ತೊಂದರೆ ಆಯಿತು ಅಂತೆಲ್ಲ ಕತೆ ಹುಟ್ಟಿಸ್ಬಿಟ್ಟಿದ್ರಲ್ಲ ಸರ್, ಅದಾಗಿದ್ದೇ ಬೇರೆ.
ಹ್ಮ್ ಹ್ಮ್
ಅದು ಶಂಪಿ ಶಂಕರ್ ಮಾಡಿದ ತಪ್ಪದು.
ಎಸ್. ಹ್ಮ್ ಹ್ಮ್
ಅವರು ಲೋಡ್ ಮಾಡಿಬಿಟ್ಟು ಪಾಪ ವಿಷ್ಣು ಕೈಗೆ ಕೊಟ್ಟಿದ್ದಾರೆ.
ಹ್ಮ್
ಬಟ್ ಕೆಟ್ಟ ಹೆಸರು ಬಂದಿದ್ದು ಯಾರಿಗೆ?
ವಿಷ್ಣು ಸರ್ಗೆ.
ವಿಷ್ಣುವರ್ಧನ್ಗೆ. ಈ ಥರ ಆಗುತ್ತೆ ಮೀಡಿಯಾದಲ್ಲಿ. ಆಮೇಲೆ ಅದು ಬೇಕು ಸರ್ ಜನಕ್ಕೆ. ನೀವು ಉಪ್ಪು ಹುಳಿ ಖಾರನೇ ಇಲ್ಲದೆ ಇದ್ದರೆ Media ಬಗ್ಗೆ ಏನು ಮಜಾ ಇರುತ್ತೆ?
Okay. Yes yes yes.
so ಮಾಧ್ಯಮದ್ದು ತಪ್ಪಲ್ಲ ಅದು. That is also part of their work.
Okay okay.
ನಡೀತಾ ಇರುತ್ತೆ ಇಲ್ಲಿ ಗಾಸಿ.
ಅಂಥದ್ದೇನು ಇರಲಿಲ್ಲ
ಅಯ್ಯ, ಅದು ನನಗೆ ಗೊತ್ತಿರೋ ಹಾಗೆ ನನ್ನ ನಾಲೆಡ್ಜಿಗೆ ಸಂಬಂಧಪಟ್ಟಾಗೆ ಆ ಥರದ್ದೇನು ಇರಲಿಲ್ಲ ಸರ್.
ನಿಮ್ಮ yes yes. Okay okay okay.
ಅದಾದಮೇಲೆ ಮತ್ತೆ ನನಗೆ ದೇವರದಿಂದ ಬೇರೆ ಬೇರೆ ನಿರ್ಮಾಪಕರುಗಳು ಸಿಕ್ಕಿದ್ರು, ಸುಮಾರು ಸಿನಿಮಾ ಮಾಡ್ತಾ ಹೋದೆ.
ಹ್ಞೂ ಹ್ಞೂ
ಆಮೇಲೆಲ್ಲ ಒಂದು ಹಂತದಲ್ಲಿ ನನಗೆ ರಾಜ್ಕುಮಾರ್ ಅವ್ರು ಕಿಡ್ನ್ಯಾಪ್ ಆಗಿಬಿಟ್ರು.
ಹ್ಞೂ ಹ್ಞೂ
ಆವಾಗ ನನಗೆ ಬದುಕು ದುಸ್ತರ ಆಗ್ಬಿಡ್ತು ಸರ್. ಒಂದು ಸಿನಿಮಾ ಮಾಡಬೇಕು ಅಂತ ಹೊರಟಿದ್ದೆ, ಆ ಸಿನಿಮಾ ಶೂಟಿಂಗ್ ಮಾಡೋಕ್ಕೆ ಅಂತ ಹೋಗಿದ್ದರೆ ಸೀದಾ ಬಂದು ಅಭಿಮಾನಿ ಸಂಘದವರು ಕ್ಯಾಮ್ರಾ ಎತ್ಕೊಂಡು ಹೊರಟೋದ್ರು ಸರ್.
ಹ್ಞೂ
ನೀ ಎಷ್ಟು ಧೈರ್ಯವಾಗಿ ನೀನು ರಾಜ್ಕುಮಾರ್ ಕಾಡಲ್ಲಿರುವಾಗ ಸಿನಿಮಾ ಮಾಡ್ತೀಯಾ ನೀನು?
ಶೂಟಿಂಗ್ ಮಾಡ್ತಾರೆ. ಹ್ಞೂ
ಸರ್, ನಂಗೆ ಸಿನಿಮಾ ಶೂಟಿಂಗ್ ಮಾಡೋಕ್ಕೆ ಬಿಡಲಿಲ್ಲ.
ಹ್ಞೂ
ಆವಾಗ ನನ್ನ ಫ್ರೆಂಡ್ ಒಬ್ಬ ಹೇಳ್ದ, ಕೌಶಿಕ್ ಬರೀ ರಾಜ್ಕುಮಾರ್ ಕಾಡಲ್ಲಿದ್ದಾರೆ ಅಂದ್ರೇ ನಿನ್ನ ಅಲ್ಲಾಡಕ್ಕೆ ಬಿಡ್ತಿಲ್ಲ, ಇನ್ನೇನಾರು ಅವ್ರಿಗಲ್ಲಿ ಜೀವಕ್ಕೆ ಅಪಾಯ ಆದರೆ ನೀನು ಮಾಡಿರೋ ಸಿನಿಮಾ ಕತೆ ಏನು?
ಹ್ಞೂ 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 ಹ್ಞೂ
ಜೀವಮಾನದಲ್ಲಿ ದುಡ್ದಿದ್ದ ದುಡ್ಡೆಲ್ಲ ಹಾಕ್ಬಿಟ್ಟಿದ್ಯಾ?
ಹ್ಞೂ
ಒಂದು 5-6 ಲಕ್ಷ ಉಳಿದಿತ್ತು, ಮಿಕ್ಕಿದ 4-5 ಲಕ್ಷ ಹಾಕ್ಬಿಟ್ಟಿದ್ದೀನಿ.
ಓಕೆ.
ಅವಾಗೊಬ್ಬರು ಸಜೆಸ್ಟ್ ಮಾಡಿದ್ರು, ಬೇಡ, ಇದು ಯಾವತ್ತಿದ್ದರೂ ರಿಸ್ಕು, ನೀನು ಚಿತ್ರರಂಗ ಬಿಟ್ಟು ಬೇರೆ ಏನಾದ್ರು ಒಂದು ಸೋರ್ಸಿಗೆ ದಾರಿ ಮಾಡ್ಕೋ, ಇದು ಗ್ಯಾರಂಟಿ ಇಲ್ಲ.
ಹ್ಞೂ ಓಕೆ. ಯಾವ ಸಿನಿಮಾ ಸರ್ ಅವಾಗ ನಡೀತಾ ಇತ್ತು?
ನಾನು ಆ ಪಿಕ್ಚರ್ ಮಾತಾಡಿ ಥರ ಹೇಳ್ತೀನಿ, ಅದು ಎರಡು ಮುಖಗಳು ಅಂತ ಸರ್.
ಓಕೆ.
ಅದಕ್ಕೆ ಕ್ಯಾಮ್ರಾಮೆನ್ ನಮ್ಮ ಇವರೇನೆ ಮಲ್ಲಿಕಾರ್ಜುನ್ ಕ್ಯಾಮ್ರಾಮೆನ್ನು, ಇವರನ್ನು ರಾಮಕೃಷ್ಣನೇ ಹೀರೋ ಆಗಿ ಹಾಕಿದ್ದೆ ಸರ್.
ಹ್ಞೂ ಹ್ಞೂ ಓಕೆ.
3 ದಿವಸ ಶೂಟಿಂಗ್ ಮಾಡಿದ್ದೀನಿ ಸರ್ ಅಷ್ಟೇ.
ಓಕೆ.
ಅಣ್ಣ ಅವ್ರು ಕಿಡ್ನಾಪ್. ನಾನು ಎಲ್ಲರಿಗೂ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ನನ್ನ ವೈಫು ಒಂದೇ ಮಾತು ಹೇಳಿದ್ಲು, ಅಲ್ಲ ರೀ 10 ಲಕ್ಷ ಇಟ್ಕೊಂಡು ಸಿನಿಮಾ ಮಾಡೋಕ್ಕೆ ಹೊರಟ್ರಿ, 4 ಲಕ್ಷ ಹೊಟ್ಟೋಗಿದೆ, ಇನ್ನು 6 ಲಕ್ಷ ನಿಮ್ಮ ಹತ್ರ ಉಳಿದಿದೆ, ನಾಳೆ ನೀವು ಸಿನಿಮಾ ಮಾಡಿದ್ರಿ ಅಂತಲೇ ಇಟ್ಕೊಳ್ಳಿ, ರಿಲೀಸ್ ಮಾಡೋ ಟೈಮ್ ಇನ್ಯಾರೋ ಒಬ್ಬ ನಟನ ಇದೇ ಥರ ಹಾರಿಸ್ಕೊಂಡು ಹೊಟ್ಟೋದ್ರೆ ನಿಮ್ಮ ಕತೆ ಏನ್ರಿ ನಿಮ್ಮ ಫೀಲ್ಡ್ದು ಅಂದ್ಬಿಟ್ಲು sir.
ಹ್ಞೂ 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 ಹ್ಞೂ
Because she was not film industry lady, she was an engineer in Bharat Electronics.
yes yes. Okay okay.
ಅವಳು ಅಬ್ದುಲ್ ಕಲಾಂ ಅವ್ರ ಹತ್ರ ಎಲ್ಲ PA ಕೆಲಸ ಮಾಡಿದ್ಲು.
Oh
She is a missile engineer ಅವಳು, software ಆಗಿನ ಕಾಲಕ್ಕೆ ತುಂಬ ಬುದ್ಧಿವಂತೆ.
oh, super super. Okay.
ಆವಾಗ ನನಗೊಬ್ಬರು ಆತ್ಮೀಯರು, ನೋಡು ಕೌಶಿಕ್, ಇದೆಲ್ಲ ಬೇಡ, ಇದನ್ನು ಬಿಟ್ಟು ಬೇರೆ ಏನಾದ್ರು ಮಾಡೋದು, ಇಂಥಷ್ಟು ಉಳಿದಿದೆ, 4-5 ಲಕ್ಷ ಉಳಿದಿದೆ ಸರ್, ಬೆಂಗಳೂರು ಸುತ್ತಮುತ್ತಲು ಹುಡುಕು, ಎಲ್ಲರೂ ಒಂದು 2-3 ಎಕರೆ ಜಾಗ ತೊಗೊಂಡ್ಬಿಡು, ಅದು ಹೆಂಗಾರು ಇರಲಿ, ಕಲ್ಲು ಭೂಮಿ ಆಗಿರಲಿ, ಕೊಚ್ಚೆ ಆಗಿರಲಿ, ಕಾಡಿರಲಿ, ಅದಕ್ಕೊಂದು ಬೇಲಿ ಹಾಕ್ಸಿಟ್ಬಿಡು, ನೀನು ಸಿನಿಮಾ ರಂಗದಲ್ಲಿ ದುಡ್ಕೋತಾ ಇರು, ಏನಾಗುತ್ತೋ ಮಾಡ್ತಾ ಇರು, ಒಂದು 60 ವರ್ಷ ಆದಮೇಲೆ ಹೋಗು, ಅದಕ್ಕೆ 10ರಷ್ಟು ಬೆಲೆ ಬಂದಿರುತ್ತೆ, ನಿನ್ನ ಜೀವನ ಉಳಿಸುತ್ತೆ.
ಹ್ಞೂ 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 ಹ್ಞೂ
ನೀ ಇದನ್ನೇ ನೆಚ್ಕೊಂಡಿದ್ರೆ ಇಲ್ಲಿ ಗ್ರ್ಯಾಚ್ಯುಟಿ ಇಲ್ಲ, ಪೆನ್ಷನ್ ಇಲ್ಲ, ಏನೂ ಇಲ್ಲ ಸಿನಿಮಾದಲ್ಲಿ ಅಂತ ನನಗೆ ತಲೆಗೆ ತುಂಬಿದ್ರು ಸರ್.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಆವಾಗ ಇದೇ ಥರ ಬೆಂಗಳೂರು ಸುತ್ತಲೂ ಹುಡ್ಕಕ್ಕೆ ಹೋದಾಗ ಮಾಗಡಿ ರೋಡಲ್ಲಿ ಒಂದು 3 ಎಕರೆ ಸಿಕ್ತು.
ಹ್ಞೂ
ಒಂದೊಂದು ಎಕರೆಗೆ 3 ಲಕ್ಷ ಆಗಿನ ಕಾಲಕ್ಕೆ.
ಓಕೆ.
ಸೊ 2.5 ಎಕರೆನೂ ಏನೋ ಇತ್ತದು, ಒಂದು 7.5 ಲಕ್ಷ ಹೊಂದಿಸ್ಬೇಕಾಗಿತ್ತು, 6 ಇತ್ತು.
ಹಾಂ ಹಾಂ. ಆ ರೀತಿ.
ಇನ್ನೊಂದು ನನ್ನ ವೈಫ್ ಹತ್ರ ಇನ್ನೊಂದು ಲಕ್ಷ ತೊಗೊಂಡೆ, ಆಗ ಜಮೀನು ತೊಗೊಂಡೆ ಸರ್.
ಹ್ಞೂ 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 ಹ್ಞೂ
ಅದೇ ನೆಕ್ಸ್ಟ್ PuttannaKanagal ಸ್ಟುಡಿಯೋ ಆಗಿದ್ದು. ನಾನು ತೊಗೊಂಡು ಸುಮ್ಮನೆ ಬೇಲಿ ಹಾಕಿಸಿ ಜೀವನಕ್ಕೆ ಇಟ್ಕೊಳ್ಳೋಣ ಪ್ರೊಟೆಕ್ಷನ್ಗೆ ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಯಾಕೋ ಅಲ್ಲೇನೇನು ಶುರು ಮಾಡೋಣ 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 ಅಂತ ಬಂದು ಅದೊಂದು ದೊಡ್ಡ ಸ್ಟುಡಿಯೋ ಆಯಿತು. ವಿಷ್ಣುವರ್ಧನ್ ಬಂದು ಇನಾಗ್ರೇಟ್ ಮಾಡಿದ್ರು, ಆಮೇಲೆ ಅನಂತ್ನಾಗ್ ಬಂದು ಇನಾಗ್ರೇಟ್ ಮಾಡಿದ್ರು, ಸಿನಿಮಾಗಳು ಶೂಟಿಂಗ್ ಶುರುವಾಯಿತು, ರವಿಚಂದ್ರನ್ ಬಂದರು, ರಜನಿಕಾಂತ್ ಸಿನಿಮಾ ಆಯಿತು, ಅರ್ಜುನ್ ಸರ್ಜಾ ಸಿನಿಮಾ ಆಯಿತು.
ಹ್ಞೂ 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 ಹ್ಞೂ
ನನಗೆ ಗೊತ್ತಿಲ್ಲದೆ ನನ್ನನ್ನು ಅದು ಕಾಪಾಡಿಬಿಡ್ತು ಸರ್.
ಎಸ್.
ಅದಾಗಿ 20 ವರ್ಷಗಳ ನಂತರ ಅದನ್ನು ನಾನು 3 ಕೋಟಿ ರೂಪಾಯಿಗೆ ಮಾರಿದೆ.
ಹ್ಞೂ ಹ್ಞೂ
ಯಾವ ಪ್ರೊಫೆಷನಲ್ ನಿಮಗೆ 3 ಲಕ್ಷನೋ 10 ಲಕ್ಷನೋ 8 ಲಕ್ಷನೋ ಹಾಕಿ 3 ಕೋಟಿ ಸಿಗುತ್ತೆ ಸರ್.
ಎಸ್.
ಅದೊಂದು ನನ್ನ ಜೀವನದ ಅತಿ ದೊಡ್ಡ ಬಂಪರು.
ಓಕೆ.
ಬಟ್ ಆ ಪುಣ್ಯ ನಾನು ಆ್ಯಕ್ಚುಲಿ ಹೇಳಬಾರ್ದು, ನಾನು ವೀರಪ್ಪನ ಗ್ರೇಟ್ಫುಲ್ ಆಗಿರಬೇಕು. ಯಾಕೆಂದರೆ ನಿಮ್ಗೆ ನಗ್ತಿರೋ ಏನೋ ಸರ್, ವೀರಪ್ಪನ ಅಣ್ಣ ಅವ್ರನ್ನ ಕಿಡ್ನಾಪ್ ಮಾಡದೇ ಇದ್ದಿದ್ರೆ ನನ್ನ ಸಿನಿಮಾ ಶೂಟಿಂಗ್ ನಡೆದಿರೋದು ಸರ್.
ಹ್ಞೂ ಹ್ಞೂ
ಇನ್ನು 10 ಸಿನಿಮಾಗಳ ಜೊತೆ ಇದು 11ನೇ ಸಿನಿಮಾ ಹೋಗಿರೋದು, ನನ್ನ 10 ಲಕ್ಷ ಡಮಾರು.
ಹ್ಞೂ
ಅದೇನೋ ಅನಿರೀಕ್ಷೆ ನೋಡಿ, ಯಾರಿಗೋ ಆಗೋ ಕೆಡುಕು ಇನ್ನೊಬ್ಬನಿಗೆ ಒಳ್ಳೇದಾಗುತ್ತೆ ಅಂತಾರಲ್ಲ, ಇದು comparison is wrong.
ಇನ್ನೊಬ್ಬರಿಗೆ ಒಳಿತು. Yes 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 yes.
ಅಣ್ಣ ಅವ್ರ ಬಗ್ಗೆ ನಾವು ಹೇಳೋಂಗೆ ಇಲ್ಲ, ಪಾಪ ಆತ ಸತ್ ಸ್ವರ್ಗದಲ್ಲಿದ್ದಾರೆ. ಆದರೆ ನೀವು ದೃಷ್ಟಿ ನೋಡಿ, ಯಾರಿಗೋ ಕೆಡಕಾದ್ರೆ ಅದು ಇನ್ನೊಬ್ಬನಿಗೆ ಒಳ್ಳೇದಾಗುತ್ತೆ.
ಹ್ಞೂ
ಮತ್ತೆ ಏನಾದ್ರು ಪುಟ್ಟಣ್ಣ ಸರಿ ವೀರಪ್ಪನ ಕೆಲಸ ಮಾಡದೇ ಇದ್ದಿದ್ರೆ ನನಗೆ ಈ ಥರದ್ದು ಇನ್ನೊಂದು ಆಲ್ಟರ್ನೇಟ್ ಐಡಿಯಾನೇ ಬರ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ನಾನು ಎಲ್ಲರ ಥರ ಸಿನಿಮಾ ಮಾಡಿಕೊಂಡು ಪರದಾಡ್ಕೊಂಡು ಅಲ್ಲ ಸರ್.
ಸಿಚುವೇಶನ್ ಕ್ರಿಯೇಟ್ ಆಗ್ತಿರ್ಲಿಲ್ಲ. ಎಸ್
ಇದನ್ನೇನಂತ ಕರೀತೀರಾ? This is called destiny.
S.
ಯಾರಿಗೆ ಎಲ್ಲಿ ಯಾವ ರೂಟ್ ಸಿಗುತ್ತೆ ಗೊತ್ತಿರಲ್ಲ, ಸಿಕ್ಕಿದ್ದನ್ನು ತೊಗೊಂಡು ಹೋಗ್ತಾ ಇರಬೇಕು.
ಹ್ಞೂ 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 ಓಕೆ,
ಇಷ್ಟೆಲ್ಲ ಚೆನ್ನಾಗಿದೆಲ್ಲ, ನಾಳೆ ಹಿಂಗೆ ಇರುತ್ತಾ?
ಇರಲ್ಲ.
ಗ್ಯಾರಂಟಿ ಇಲ್ಲ.
Yes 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 yes.
ನನಗೆ ಶಾಕ್ ಆಯಿತು ಸರ್, ಲಂಡನ್ಗೆ ಹೋದಾಗ I saw Mallya is waiting for a economic class flight sir,
ಹಾಂ ಹಾಂ. Recent terms. Yes yes yes.
ಮ್ಯಾಂಚೆಸ್ಟರಲ್ಲಿ. ನಾನು ಹೇಳ್ತಿರೋದು ಒಂದು 5 ವರ್ಷದ ಹಿಂದಿನ ಕತೆ, 4 ವರ್ಷ.
Okay.
ನನಗೆ ಶಾಕು ಸರ್, ಯಾರು Mallya? He was the chief of a big flight company, Kingfisher Airlines.
Kingfisher owner.
ನಾನು ಅಮೇರಿಕಾಗೆ ಹೋಗುವಾಗಲೆಲ್ಲ ಒಂದು ಫೋಟೋ ಬರೋದು, hi welcome to all, this is Kingfisher Airlines.
ಹ್ಞೂ.
ಏನು ಮಾತು ಅವರು ಸರ್, ಅಷ್ಟೆಲ್ಲ ಇದ್ದಿದ್ದ ವ್ಯಕ್ತಿ ಯಾರ್ದೋ ಫ್ಲೈಟಲ್ಲಿ ಎಕನಾಮಿಕ್ ಕ್ಲಾಸಲ್ಲಿ ಹೋಗ್ತಿದ್ದಾನೆ ಅಂದರೆ ಏನು ಸರ್ ದೇವ್ರದ್ದು ವಿಧಿ ಇದು ಸರ್. ಇಲ್ಲಿ ಯಾರು ಪರ್ಮಿನೆಂಟ್ ಅಲ್ಲ, ಇಲ್ಲಿ ಯಾವುದೂ ಪರ್ಮಿನೆಂಟ್ ಅಲ್ಲ.
ಯಾವುದೂ ಪರ್ಮನೆಂಟ್ ಅಲ್ಲ.
ನಿಮ್ಮ ಎಲ್ಲ ಖುಷಿಗಳು, ಅಂತಸ್ತುಗಳು, ಮಜಲುಗಳು, ಮೆರೆದಾಟಗಳು ಆ ದಿನಕ್ಕಷ್ಟೇ, ನಾಳೆ ಏನು ಅಂತ ಗೊತ್ತಿಲ್ಲ.
ಹ್ಞೂ. ಬಂದಾಗ ಅನ್ಭವಿಸ್ಕೊಂಬಿಡಿ.
ಹಾಗಾಗಿ ಲೋ ಪ್ರೊಫೈಲಲ್ಲಿರಿ, just enjoy your life.
ಹ್ಞೂ. S.
One fine day say good bye and quit the place.
ಹ್ಞೂ ಹ್ಞೂ. ಮುಗೀತು. ಎಲ್ರಿಗೂ ಎಲ್ರಿಗೂ ಟಾಟಾ ಹೇಳಿ ಹೋಗ್ತಾ ಇರ್ಬೇಕು.
ಇನ್ನೇನು ಬೇರೆ ಇಲ್ಲ ಸರ್. ಇದು ನನಗೆ ಅದು ಬದುಕು ಕಲಿಸಿಕೊಟ್ಟ ಪಾಠ ಸರ್.